ಬೆಳಗ್ಗೆ ಮ್ಯಾಗಿ ಚಾಲೆಂಜ್ ಮಾಡೋಣ ಅಂದು ಮೇಡಮ್ ಅವ್ರಿಗೆ ಡ್ಯೂಟಿಗೆ ಟೈಮ್ ಆಯಿತು ಅಂತ ಹೋದರು. ಇವಾಗ ಮೆಕ್ಡೊನಲ್ಡ್ಸಲ್ಲಿ ಆಫರ್ ನಡೀತಿತ್ತು ಅಂತ ಬರ್ಗರ್ ತಂದವ್ರೆ.
ಬರ್ಗರ್
ಇವಾಗ ಬರ್ಗರ್ ಏನದು ಬರ್ಗರ್ ಚಾಲೆಂಜ್ ಮಾಡೋಕ್ಕೆ ಹೋಗ್ತಿದ್ದೀವಿ. ನೋಡೋಣ, ಇದರಲ್ಲೂ ಕೂಡ ನಾನೇ ವಿನ್ ಆಗೋದು.
ನೋಡೇ ಬಿಡ್ತೀನಿ.
ಮೊನ್ನೆ ಥರ ಮೋಸ ಮಾಡಲಿಲ್ಲ ಅಂದರೆ ನಾನೇ ವಿನ್ ಆಗೋದು.
ಇವತ್ತು ನಾನೇ ಗೆಲ್ಲೋದು.
ಮೊನ್ನೆ ಇವಳು ಕಂಪ್ಲೀಟಾಗಿ ಮೋಸ ಮಾಡಿದ್ಲು.
ಬರೀ ಸುಳ್ಳು, ನಾನೇ ಸರಿಯಾಗಿ ಆಡಿದ್ದು, ನಾನೇ ಗೆಲ್ಲದಲ್ವಾ?
ಗೊತ್ತಾಗತ್ತೆ ಗೊತ್ತಾಗತ್ತೆ. ಸರಿ, ಗೆಲ್ಲಿ ಇವತ್ತು ವಿನ್ ಆಗಿ ತೋರಿಸು. ಹ್ಞೂ ಸರಿ.
ಸರಿ, ಇವತ್ತು ಗೆದ್ದವ್ರಿಗೇನು?
ಚೆಂಬು.
ಇಲ್ಲ, ಇವತ್ತು ಗೆದ್ದವ್ರಿಗೆ ಏನಾದ್ರು ಕೊಡಿಸ್ಬೇಕು ಫಿಕ್ಸು.
ಹ್ಞೂ ಸರಿ ಆಯಿತು. ನೋಡು ಬೇಗ, ಹೊಟ್ಟೆ ಬೇರೆ ಹಸಿತೈತೆ. ಎಷ್ಟು ಎರಡೆರಡು ಬರ್ಗರ್ ಚಾಲೆಂಜಾ?
ಫಸ್ಟ್ ಎರಡು.
ಮಧ್ಯದಲ್ಲಿ ನೀರು ಏನೂ ಕುಡಿಯೋಂಗಿಲ್ಲ, ನೀರು ಪೆಪ್ಸಿ ಕುಡಿಯೋಂಗಿಲ್ಲ,
ಓಕೆ, ಡನ್.
ಹಂಗೆ ತಿನ್ನಬೇಕು ಬರ್ಗರ್. ತಿನ್ನೋಕ್ಕಾಗಲ್ಲ ನೀರು ಕುಡಿಯೋದಲ್ಲೇ. ಎಲ್ಲಿ ಯಾವ ಬರ್ಗರು?
ತಡೀರಿ, ಫಸ್ಟ್ ಹೇಳ್ತೀನಿ.
ನಾನ್ ವೆಜ್ಜಾ?
ಹಾಂ, ನಾಲ್ಕು.
4 ಬರ್ಗರು. ಅದರಲ್ಲೇನಿದೆ?
ಇನ್ನೊಂದು ಹೇಳ,
ಹಾಂ, ಇದೇನು
ಇನ್ನೊಂದು ಸಪ್ರೇಟು ಸ್ಪೆಷಲ್ಲು.
ಗೆದ್ದೋರಿಗದು.
ಹ್ಞೂ, ಗೆದ್ದವರಿಗೆ ಇದು ಆಯಿತಾ?
ಹ್ಞೂ ಸರಿ, ಚಾಲೆಂಜ್ ಸ್ಟಾರ್ಟ್ ಮಾಡೋಣ.
ಫಸ್ಟ್ ತಿನ್ನೋಣ, ಗೆದ್ದವ್ರದು.
ಮೈಯಾಗು, ಇವಾಗಲೂ ಮೈ ಆಯ್ತಿಲ್ಲ. ಸೊ ಇಲ್ಲಿ ಮೇಡಮ್ ಅವರು ಕ್ಯಾಮ್ರಾ ಸೆಟ್ ಮಾಡ್ತಿದ್ದಾರೆ. ಇಲ್ಲಿ ರೆಡಿಯಾಗಿದೆ. 2 ಬರ್ಗರು ನನಗೆ, 2 ಬರ್ಗರ್ ಅವಳಿಗೆ. ಪೆಪ್ಸಿ ಮತ್ತು ನೀರನ್ನ ಏನೂ ಕುಡಿಯೋಂಗಿಲ್ಲ, ಹಾಗೆ ಚಾಲೆಂಜ್ ಮಾಡಬೇಕು.
ನೋಡೋಣ ನೋಡೋಣ, ಸರಿ ನೋಡಬೇಕು.
ನೋಡುವಂತೆ, ನೋಡು, ನಾನೇ ವಿನ್ನಾಗೋದು. ಹಾಂ ಸ್ಟಾರ್ಟ್.
ಸೆಟ್ ಆಯಿತಾ? ರೆಡಿ? ಸ್ವಲ್ಪ ಬನ್ನಿ ಬೇಕಿದ್ರೆ ಮುಂದೆ. ರೆಡಿನಾ?
ಹಾಂ ರೆಡಿ. ಸೋಳೋದಕ್ಕೆ ರೆಡಿನಾ?
ಗೆಲ್ಲೋದಕ್ಕೆ ರೆಡಿ ನಾನು.
ಫಸ್ಟು ಜನಕ್ಕೆ ಚಿಯರ್ಸ್, ನಿಮಗೂ ಚಿಯರ್ಸ್, ಇಲ್ಲೂ ಚಿಯರ್ಸ್.
ಚಿಯರ್ಸ್, ನಿಮಗೂ ಚಿಯರ್ಸ್.
Burger burger.
ಹಾಂ, ಚಿಯರ್ಸ್. ಖಾರ ಖಾರ ಚೆನ್ನಾಗಿತ್ತಲ್ಲ?
ಆಫ್ ಮಾಡ್ಬೇಕು.
ಹಾಂ,
ಇವಳಿಗೆ ಟೈಮ್ ಕೊಟ್ಟಿದ್ದೀನಿ, ಟೈಮ್ ಸಿಗ್ತೈತೆ, ಆದರೂ ವಿನ್ ಆಗಕ್ಕೆ ಬಿಡಲ್ಲ,
ನೀವೇ ನೆನೆಸಿದ್ದು, ನಾನು ಸ್ಟಾಪ್ ಮಾಡಿರ್ತೀನಿ. ಅದು ಗೆಲ್ಲಬೇಕಲ್ವ?
ಆದರೂ ವಿನ್ ಆಗಕ್ಕೆ ಬಿಡಲ್ಲ,
ನಾನು ಗೆಲ್ಲೋದು.
ಬಿಡಲ್ಲ ಬಿಡಲ್ಲ. ಹುಡುಗಿ ಅಂತ ಸ್ವಲ್ಪ ಟೈಮ್ ಕೊಟ್ಟಿದ್ದೀನಿ ಅಷ್ಟೇ.
ತಿನ್ನೋದ್ರಲ್ಲೆಲ್ಲ ಹುಡುಗ ಹುಡುಗ ಅಂತ ನೆನಪ ಬಂದು ಬೇಗ ತಿನ್ನಿ.
ಖಾರ ಐತೆ.
ಖಾರ ಆಯ್ತಾ?
ಸಣ್ಣ ತಗೊಂಡ್ಲು ಅನ್ಸುತ್ತೆ ಇವಳು,
ಏನೂ ಇಲ್ಲ, ಅದನ್ನೇ ಕಂಟಿನ್ಯೂ ಮಾಡ್ತಿದ್ದೀನಿ, ಕೇಳಿ ಅವ್ರನ್ನ.
ಸಣ್ಣ ತಗೊಂಡಿದ್ದಾಳೆ.
ಹ್ಞೂ, ನೆಪಗಳು ಸೋಲ್ತಾರಲ್ಲ ಅದಕ್ಕೆ.
ಖಾರ ಇದೆ.
ಚೆನ್ನಾಗಿರಲ್ಲ ಹಾಗಾದರೆ.
ನೀನು ಪಾಲಿಸಿ ಮಾಡ್ತಿದೀಯಪ್ಪ. ನಿಧಾನಕ್ಕೆ ಫೀಲ್ ಮಾಡಿ ತಿನ್ನಬೇಕು ಅನ್ನೋದು.
ನೀನು ತಿಂತಿದ್ಯಾ ಮತ್ತೆ ಬೇಡ ಬೇಡ.
ನಾನೇನೋ ಗೆಲ್ಲಬೇಕು ಅಂತ ತಿಂತಿದ್ದೀನಿ.
ನೀನು ಫೀಲ್ ಮಾಡ್ತೀನೋ?
ಹ್ಞೂ ಸರಿ, ರೆಡಿನಾ?
ಹೆಂಗೆ ತಿಂತವಳೆ? ಹಾಂ, ಒಬ್ಬ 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 ಬಕಾಸುರಿ ಬಕಾಸುರಿ ಥರ ತಿಂತ.
ಹೋಯ್ತು.
ಎಲ್ಲಿಗೆ ಇದು ಯಾವುದೋ ಸಾಸ್ ಹಾಕಿದ್ದಾರೆ, ಹೆವಿ ಹೆವಿ ಖಾರ ಐತೆ ನೋಡಿ, ಕಾಣಿಸ್ತಿದ್ಯಾ?
ಹ್ಞೂ, ಸಖತ್ತು ಬಿದ್ದೋಯ್ತು.
ಸಖತ್ತಾಗೈತೆ. ಯಾವುದು ಗೊತ್ತಾ? ಏನದು? ಸನ್ 177, ಸನ್ 177 ಮತ್ತು ಬನ್ ಅಲ್ಲ, ಯಾವುದೋ ಎರಡು ಆಫರ್ ಐತೆ, ತಡೀರಿ ಹೇಳ್ತೀನಿ, ಆಮೇಲೆ ಹೇಳ್ತೀನಿ.
ಹ್ಞೂ, ಸನ್ 177. ಹ್ಞೂ, ನೀವು ಅವ್ರಿಗೆ ಆಫರ್ ಹೇಳಿ.
ಫೀಲ್ ಮಾಡ್ಕೊಂಡು ತಿನ್ನೋ ಚೆನ್ನಾಗೈತೆ.
ಹ್ಞೂ ಸರಿ, ಚಾಲೆಂಜ್ ಸೈಡಿಗೆ ಇಟ್ಬಿಟ್ಟಿವ, ಫೀಲ್ ಮಾಡ್ತೀವಿ.
ಸನ್ 177 ಅಂತ ಐತೆ, ಅದನ್ನೇನಾದ್ರು ಹಾಕಿದ್ರೆ 50% ಅಷ್ಟು ಡಿಸ್ಕೌಂಟ್ ಸಿಗುತ್ತೆ. ಅದು
ನಮಗೆ ಅಷ್ಟೇ ಸಿಕ್ಕಿದ್ದು ಇವಾಗ.
ಮೆಕ್ಡೊನಾಲ್ಡ್ಸ್ ಅಪ್ಲಿಕೇಶನಲ್ಲಿ ಮಾಡಬೇಕು.
ಒಂದು ಯಾರು ತಿಂತಾರೆ ಅಂತ ನಾನೇ ತಿಂದಿದ್ದು, ನಾನೇ ವಿನ್ನು. ಅದನ್ನು ಫೀಲ್ ಮಾಡ್ಕೊತೀನಿ ನಾನು.
ಎರಡು ತಿನ್ನೋದು ಅಲ್ಲಿ ಡವು ಡೌ
ಹಂಗೆ ತಿನ್ನೋಕ್ಕೋದ್ರೆ ಫೀಲ್ ಮಾಡೋಕ್ಕಾಗಲ್ಲ ಅದಕ್ಕೆ.
ನಾನು ತಿಂತೀವ.
ಡೌರಾಜ ಅವತ್ತು ಹಿಂಗೆ ಹೇಳ್ದೆ ನೀನು, ಲಾಸ್ಟಿಗೆ ನೀನೇ ಗೆಲ್ಲಕ್ಕೆ ಹೋಗಿದ್ದು.
ಫೀಲ್ ಮಾಡ್ಕೊಂಡೆ ತಿನ್ನು, ಪರವಾಗಿಲ್ಲ.
ಹ್ಞೂ ಸರಿ. ಹ್ಞೂ
ಸೋಲು ಗೆಲುವು ಇದ್ದಿದ್ದೆ, ಲೈಫ್ನ ಎಂಜಾಯ್ ಮಾಡಬೇಕು ನಿಜ.
ಸರಿ. ಹ್ಞೂ ಸರಿ ಸರಿ, ನೋಡ್ತೀನಿ ಇವ್ರು ಏನು ಮಾಡ್ತಾರೆ ಅಂತ ಇವಾಗ.
ಖಾರ ಇದೆ ತಾನು.
ಏನು ಗೊತ್ತಾ, ತುಟಿ ಹೊಡೆದೈತೆ ಅದು. ಈ ಸಾಸ್ ಬೇರೆ ಅಮ್ಮು ಇಲ್ಲಿಗೆ ತುಟಿ ಚುಚ್ಚೈತೆ.
ಸಖತ್ತಾಗೈತೆ. ನಾನು ಟ್ರೈ ಮಾಡಿರಲಿಲ್ಲ ಯಾವತ್ತೂ.
ಖಾರ ಖಾರವಾಗಿ, ಖಾರ ಖಾರವಾಗಿ ಚೆನ್ನಾಗೈತೆ.
ಇದೆಷ್ಟೇನು?
ಕೊರಿಯನ್ದು ಇದು. ಕೊರಿಯನ್ರಲ್ಲಿ ಎಲ್ಲದೂ ಚೆನ್ನಾಗಿದೆ ಫ್ಲೇವರ್ದು. ಅದು ಕೂಡ ಹಂಗೆ ಇದೆ.
ಅದು ಚಿಕನ್ ಹಾಕೋರೆ, ಅದು ಗೆದ್ದವ್ರಿಗಂತೆ.
ಹ್ಞೂ, ಅದು ಗೆದ್ದವರಿಗೆ. ರೈಸ್ ಇದು ಚಿಕನ್.
ತಿನ್ನೋದನ್ನು ತೋರ್ಸೋಕಾಯ್ತಿಲ್ವಲ್ಲ ಝೂಮಿಂದ.
ಭಯ ಭಯ ಭಯ, ಆಮೇಲೆ ಎಲ್ಲ ಹೆದರ್ಕೊಬಿಡ್ತಾರೆ. ಹಾಂ,
ಯಪ್ಪ, ಇವಳು ಇಲ್ಲಿ ಬಿಟ್ಟು ನಂದೇ ಇನ್ನೂ ಐತೆ ಅಲ್ಲಿ.
ನೀವು ದೂರಿಂದ ತೋರಿಸ.
ಹ್ಞೂ ಹ್ಞೂ ನೋಡ, ಎಲ್ಲ ತಿಂದರೆ ಹೊಟ್ಟೆ ತುಂಬುತ್ತೆ,
ಹ್ಞೂ,
ಅವ್ರಿಗೆ ಹೊಟ್ಟೆ ತುಂಬೈತೆ.
ಏನು ನಂಗ
ನಾನು ಸ್ವಲ್ಪ ಟೈಮ್ ಕೊಟ್ಟಿಲ್ವಾ?
ನೋಡಿ, ಮೋಸ ಇದು. ನಿಧಾನ ನಿಧಾನ, ಕೆಂಬೇಡ.
ಈ ಖಾರ ಐತಲ್ಲ, ಇದು ಖಾರ ಇರೋದು ಜಾಸ್ತಿ.
ನಿಧಾನ ತಿನ್ನೋಣ, ಕೇಳ್ತೈತೆ.
ಹ್ಞೂ.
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 ಪಕ್ಕ.
ನೀನು ಅಷ್ಟೇ.
ಕೆಳಗಡೆ ಕೆಳಗಡೆ ತಿನ್ನು.
ಏನಿದು?
ಕಣ್ಣು ನೀರು ಬರ್ತಾವೆ.
ಅಷ್ಟೇನು ಖಾರ ಐತಾ?
ಹ್ಞೂ.
ಹಲೋ ಹಲೋ, ನಿಧಾನ ತಿನ್ನೆ ತಿನ್ನೆ ಅಂತಲ್ಲ.
ಚಾಲೆಂಜ್ ಅಂತ ಬಂದಾಗ ಗೆಲ್ಬೇಕಷ್ಟೇ.
ನಾನು ಬೇರೆ ಬೇರೆ ಕೆಲಸ ಎಲ್ಲ ಮಾಡಿ ಇದ್ರೊಳಗೆ ಏನೇನೈತೆ ಅಂತ ತೋರಿಸ್ತೀನಿ ಬರೀ. ಇನ್ನೂ ತೋರಿಸ್ತಿಲ್ಲ, ಅಲ್ಲಿ ಬರ್ಗರ್ ತೋರಿಸ್ತಿದ್ದೀನಿ ಏನೇನೈತೆ ಅಂತ. ಬಾಯೊಳಗೆ ಖಾಲಿ ಆಗಿರ್ಬೇಕು.
ಹ್ಞೂ ಹ್ಞೂ ಭಾಳ ಕಾಗಿರ್ಬೇಕು.
ಹಲೋ, ಬಾಯೊಳಗಿರೋದು ಇನ್ನೂ ಖಾಲಿ ಆಗಬೇಕು. ನಾನು ಅವಾಗಲೇ ಟೈಮ್ ಕೊಟ್ಟಿದ್ದೀನಿ, ಮತ್ತು ವಿಡಿಯೋ ಮಾಡೋಕ್ಕೂ ನಾನೇ ಮಾಡಿದ್ದೀನಿ.
ನೆಪ ಎಲ್ಲ ಹೇಳ್ಬಾರ್ದು ಆಯಿತಾ?
ಅಲ್ಲೋಗಿದ್ಯಾರು ಸ್ಟಾರ್ಟಿಂಗಲ್ಲಿ?
ಅವೆಲ್ಲ ನೆಪಗಳು ಅಷ್ಟೇ.
ಸರಿ, ವಿನ್ನಾದವ್ರು ಇದನ್ನು ತಿನ್ಬೇಕಾ?
ನಾನು ನಿಮಗೆ ಕೊಡ್ತೀನಿ ಅದನ್ನ, ನನ್ನ ಕಡೆಯಿಂದ ಗಿಫ್ಟು.
ಇವೆಲ್ಲ ಯಾರು ತಿಂತಾರಪ್ಪ ಕ್ಯಾಬೇಜ್ ಎಲ್ಲ? ಹಾಂ, ನಾನು.
ನಾನೇ win ಆಗಿದ್ದು. ಅಲ್ಲಿ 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 ಮೇಲ್ಗಡೆ ಒತ್ತಸ್ಕೊಂಡವ್ರೆ. ಓ ಓ, ಕೆಳಗಡೆ ಇಲ್ಲೈತೆ ಫುಲ್ಲು.
ಹಾಂ.
ಕೆಳಗೆ ತರಿಸ್ಕೋದ್ನ.
ಹಾಂ,
ಇನ್ನು ಬಾಲಿ. ಆ
ಇಬ್ರು ವಿನ್ನು.
ಏನು ಹಂಗೆಲ್ಲ ಸೀನೇ ಇಲ್ಲ, ನಾನೇ ವಿನ್ ಆಗಿರೋದು. ನಾನು ಆಗಲೇ ತಿಂದೆ, ತಿಂದು ಒಂದು ನಿಮಿಷ ಆಗೈತೆ ನಂದು. ಸರಿ, ಕೈ ಎತ್ತಿ.
ಹೋಲಿ ಪಾಪ ಅಂತ ನಾನು ಬಿಟ್ಕೊಟ್ಟಿದ್ದೀನಿ ಹುಡುಗಿ ಅಂತ.
ಎರಡನೇ ಸಲ ಸತತವಾಗಿ ಎರಡನೇ ಬಾರಿ ವಿನ್ ಆಗಿದ್ದೇನೆ. ಹಂಗೆ ಹಂಗೆ
ಹುಡುಗಿ ಅಂತ ಬಿಟ್ಕೊಟ್ಟಿರೋದು ನಾನು.
ಡವು ಇದೆಲ್ಲ ಬೇಡ ಆಯ್ತಾ?
ಹಾಂ, ಹುಡುಗಿ ಹುಡುಗಿ ಅಂತ ಬಿಟ್ಕೊಟ್ಟಿದ್ದೀನಿ.
ಅದ್ರಲ್ಲಿ ವಿಡಿಯೋ ಮಾಡ್ಬೇಕು ನಾವೀಗ.
ಹಾಂ, ಇವಾಗ ತಾನೇ ಬರ್ಗರ್ ಚಾಲೆಂಜ್ ಮುಗಿಸಿ ಮಲ್ಕೊಳಕ್ಕೆ ಹೋಗ್ತಿದ್ದೀವಿ. ಮತ್ತೆ ಬೆಳಗ್ಗೆ ಎದ್ದು ಟ್ರಿಪ್ಪಿಗೆ ಬೇರೆ ಹೋಗ್ಬೇಕು, ಕೇರಳಕ್ಕೆ ಟ್ರಿಪ್ಪು.
ಹೋಗ್ಬೇಕು, ಅದಕ್ಕೆ ಎಲ್ಲ ರೆಡಿ ಮಾಡಬೇಕು. ಪ್ಯಾಕಿಂಗು ಮಾಡಿಲ್ಲ ಇನ್ನು.
ಸರಿ, ನಿಮ್ಗೆ ಯಾವ ಚಾಲೆಂಜ್ ವೀಡಿಯೋ ಮಾಡಬೇಕು ಅನ್ನೋದನ್ನು ಕಮೆಂಟ್ನಲ್ಲಿ ತಿಳಿಸ್ಕೊಡಿ.
ಮುಂದಿನ ಸಲ ಅದೇ ಮಾಡ್ತೀವಿ.
ಚಾಲೆಂಜ್ನ ಮಾಡ್ತೀವಿ. ಅಲ್ಲಿ ತನಕ ಮತ್ತೆ ಸಿಗೋಣ.
Bye bye.
Good night.
Good night, good morning ಆಗಿರುತ್ತೆ.
Good morning, good evening, good afternoon. ನೀವು ಯಾವಾಗ ನೋಡ್ತಿರ್ತೀರ ಆವಾಗ.
ಯಾವಾಗ ನೋಡ್ತಿರ್ತೀರಾ ಅವಾಗ.
ಬಾಯ್.
ಬಾಯ್.